ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಲ್ಲಿ ಅನಂತ ಕೋಟಿ ವಂದನೆಗಳು. ಕ್ರೋಧಿನಾಮ ಸಂವತ್ಸರದಲ್ಲಿ ತುಲಾರಾಶಿಯ ವರ್ಷ ಭವಿಷ್ಯ ಏಪ್ರಿಲ್ 2024ರಿಂದ ಏಪ್ರಿಲ್ 2025ರವರೆಗೆ ಹೇಗಿದೆ ಎನ್ನುವ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ಇವತ್ತು ತಿಳ್ಕೊಳ್ಳೋಣ. ಮೇಷರಾಶಿಯಿಂದ ಮೊದಲುಗೊಂಡು ಎಲ್ಲಾ ರಾಶಿಗಳನ್ನ ನಾನು ಕವರ್ ಮಾಡ್ತಾ ಬರ್ತಾ ಇದ್ದೀನಿ. ಆ ಸಂಚಿಕೆಯಲ್ಲಿ ಇವತ್ತು ತುಲಾ ರಾಶಿಯ ವರ್ಷ ಭವಿಷ್ಯ ಕ್ರೋಧಿನಾಮ ಸಂವತ್ಸರದ ಬಗ್ಗೆ ಹೇಳ್ತಾ ಇದ್ದೀನಿ. ತುಲಾ ರಾಶಿಗೆ ಅದ್ಭುತವಾದಂತಹ ಯಶಸ್ಸು ಈ ವರ್ಷ ಕಟ್ಟಿಟ್ಟ ಬುತ್ತಿ. ಯಾಕಪ್ಪ ಅಂತಂದ್ರೆ 2024 2025 ಏಪ್ರಿಲ್ ಒಳಗಡೆ ನಿಮ್ಮ ಬಹಳ ವರ್ಷಗಳ ಕನಸು ನನಸಾಗತ್ತೆ. ಇದನ್ನ ಬರೆದಿಟ್ಕೊಳ್ಳಿ, ಇದರಲ್ಲಿ ಯಾವ ಎರಡು ಮಾತಿಲ್ಲ. ತುಲಾ ರಾಶಿಯವರಿಗೆ ಮಾತ್ರ ಏಪ್ರಿಲ್ 2024 ಕ್ರೋಧಿನಾಮ ಸಂವತ್ಸರದಲ್ಲಿ ನಿಮಗೆ ಈ ವರ್ಷ ಮಾತ್ರ ಮುಟ್ಟಿದ್ದೆಲ್ಲ ಚಿನ್ನ. ಏನೋ ಒಂದು ಆಸೆ ಇದೆ, ಬಹಳ ವರ್ಷಗಳಿಂದ ನೆರವೇರ್ಬೇಕು ಅಂತ, ಅದಾಗತ್ತೆ. 2024ರಲ್ಲಿ ಖಂಡಿತವಾಗಿ ನೆರವೇರುತ್ತೆ. ಸಾಧನೆ ಈ ವರ್ಷ ನಿಮಗೆ ಹೇಳಿ ಮಾಡಿಸಿದಂತ ವರ್ಷ. 2024ರಲ್ಲಿ ತುಲಾ ರಾಶಿಯವರು ಅದ್ಭುತವಾದಂತಹ ಸಾಧನೆ ಮಾಡ್ತೀರಾ. ಯಾವ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಾ ಇದ್ರು ಸರಿನೇ, ಸಾಧನೆ ಮಾತ್ರ, ಹೆಸರು, ಹಣ, ಖ್ಯಾತಿ ಎಲ್ಲ ಮಾಡ್ತೀರಾ. ಆದ್ರೆ 2024ರಲ್ಲಿ ತಾಳ್ಮೆ ಅಗತ್ಯ ಅಂತ ತೋರಿಸುತ್ತೆ. ತಾಳ್ಮೆಯನ್ನ ಕಳೆದುಕೊಳ್ಳೋದು ಬೇಡ. ಒಂದ್ ಸ್ವಲ್ಪ ಜೀವನ ಅಂದ್ಮೇಲೆ ಕಷ್ಟ ಸವಾಲುಗಳನ್ನ ಪ್ರತಿದಿನ ಪ್ರತಿದಿನ ನಿಮಗೆ ಒಂದು ಚಾಲೆಂಜಸ್ ಅನ್ನ ಅದು ತಂದೊಡ್ಡುತ್ತೆ. ಹಾಗಾಗಿ ಯಾವುದೇ ರೀತಿಯಾಗಿ ತಾಳ್ಮೆಯನ್ನ ಕಳೆದುಕೊಳ್ಳುವಂತಹದ್ದು ಬೇಡ. ತದನಂತರ ಮನೆ, ಸೈಟು, ವಾಹನ ಕೊಳ್ಳುವಂತಹ ಕನಸು ಕೂಡ ಈ ವರ್ಷ ತುಲಾರಾಶಿಯವರಿಗೆ ಕನಸು ನನಸಾಗತ್ತೆ. ಹೋದ ವರ್ಷ ಎಲ್ಲ ಪ್ರಯತ್ನ ಮಾಡ್ತಾ ಇದ್ರಿ, ಸೈಟ್ ನೋಡಿದ್ರಿ, ಅದನ್ನು ಬುಕ್ ಮಾಡ್ಕೊಳ್ಳುವಂತಹ ಒಂದು ಕನಸಿತ್ತು, ಒಂದ್ ಸ್ವಲ್ಪ ಮುಂಗಡ ಹಣ ಕೂಡ ಕೊಟ್ಟಿರ್ತೀರಿ. ಈ ವರ್ಷ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳುವಂತಹ ಭಾಗ್ಯ. ಮನೆ ನೋಡಿರ್ತೀರಾ, ಒಂದ್ ಸ್ವಲ್ಪ ಮುಂಗಡ ಹಣ ಕೊಟ್ಟಿರ್ತೀರಾ, ಅದನ್ನ ಮಾಡಿಕೊಳ್ಳುವಂತಹ ಯೋಗ ಕೂಡ ನಿಮಗೆ ಈ ವರ್ಷ ಬರುತ್ತೆ. ಅದೇ ರೀತಿ ರಾಹು ನಿಮಗೆ 6ನೆಯ ಮನೆಯಲ್ಲಿ, ಕೇತು 12ನೆಯ ಮನೆಯಲ್ಲಿ, ಗುರು ಮೇ 1ರವರೆಗೆ 7ನೇ ಮನೆಯಲ್ಲಿ ಸ್ಥಿತರಾಗಿರೋದ್ರಿಂದ ಅದ್ಭುತ.
ಆರ್ಥಿಕ ಭವಿಷ್ಯ ಚೆನ್ನಾಗಿರುತ್ತೆ. ಆದಾಯ ಸಿಕ್ಕಾಪಟ್ಟೆ ಬರುತ್ತೆ, ಖರ್ಚು ಸ್ವಲ್ಪ ಇರುತ್ತೆ. ಹೋದ ವರ್ಷ ಹಂಗಿರ್ಲಿಲ್ಲ, ಆದಾಯ ಒಂದು 50 ಇದ್ರೆ ಖರ್ಚುಗಳು 50 ಇತ್ತು. ಈ ವರ್ಷ ಮಾತ್ರ ತುಂಬಾ ಚೆನ್ನಾಗಿದೆ. ತುಲಾರಾಶಿಯವರು ಖುಷಿ ಪಡುವಂತಹ ಸಮಯ. ಮೇ 2024ರ ನಂತರ ಹೂಡಿಕೆ ಮಾಡುವಾಗ ತುಸು ಜಾಗ್ರತೆ ಇರಬೇಕು. ಲೋನ್ ಪೇಪರ್ಗಳಿಗೆ ಸೈನ್ ಮಾಡುವಾಗ ಅಥವಾ ಲೋನ್ಗೆ ಶ್ಯೂರಿಟಿ ಕೊಡುವಾಗ ತುಸು ಜಾಗ್ರತೆ ಇರಲಿ. ವಿದ್ಯಾರ್ಥಿಗಳಿಗೆ ಈ ವರ್ಷ ತುಲಾರಾಶಿಯ ವಿದ್ಯಾರ್ಥಿಗಳಿಗೆ ತುಂಬಾ ಏಕಾಗ್ರತೆ ಇರುತ್ತೆ, ಕಾನ್ಸಂಟ್ರೇಷನ್ ಇರುತ್ತೆ, ಓದಿದ್ದೆಲ್ಲ ಸರಾಗವಾಗಿ ನೆನಪಲ್ಲಿರುತ್ತೆ. ಎಕ್ಸಾಮ್ ಅಲ್ಲಿ ಟಾಪರ್ ಆಗಿ ಹೊರಹೊಮ್ಮುತ್ತಾರೆ ತುಲಾರಾಶಿಯ ವಿದ್ಯಾರ್ಥಿಗಳು. ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಸರಳವಾಗಿ ಕ್ಲಿಯರ್ ಮಾಡ್ತಾರೆ. ವಿದೇಶದಲ್ಲಿ ಅಧ್ಯಯನ ಮಾಡಬೇಕೆನ್ನುವ ಕನಸು ಅಥವಾ ಅತ್ಯುನ್ನತ ಹುದ್ದೆಗಳಿಗೆ IAS ಇರ್ಬೋದು, IPS ಇರ್ಬೋದು, KAS ಈ ತರದ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ಲಿಕ್ಕೆ ಬಂಗಾರದಂತ ಕಾಲ. ಇನ್ನ ತುಲಾ ರಾಶಿಯ ಕೃಷಿಕರಿಗೆ, ಕ್ರೀಡಾ ಕ್ಷೇತ್ರದಲ್ಲಿರುವವರಿಗೆ, ಚಲನಚಿತ್ರ ರಂಗದಲ್ಲಿ, ಧಾರಾವಾಹಿ ಕ್ಷೇತ್ರದಲ್ಲಿ, ಒಂದು ಡಿಜಿಟಲ್ ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ, ವ್ಯಾಪಾರಿಗಳಿಗೆ, ಪ್ರೈವೇಟ್ ಜಾಬ್ ಇರಬಹುದು, ಗೌರ್ಮೆಂಟ್ ಜಾಬ್, ಈ ತರದ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರಿಗೆ 2024 ಸಡನ್ ಗೇನ್ ತಂದು ಕೊಡುತ್ತೆ. ಅಂದ್ರೆ ನಿಮಗೆ ಈ ವರ್ಷ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಆರ್ಥಿಕವಾಗಿ ಅತ್ಯುನ್ನತವಾಗಿ ಲಾಭ ಗಳಿಸ್ತೀರಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ತುಲಾರಾಶಿಯವರು ಗಜೇಂದ್ರ ಮೋಕ್ಷ ಸ್ತೋತ್ರವನ್ನ ಕೇಳೋದ್ರಿಂದ ನಿಮಗೆ ಅತ್ಯುನ್ನತ ಲಾಭ ಆಗುತ್ತೆ. ಗಜೇಂದ್ರ ಮೋಕ್ಷದ ಆಡಿಯೋ ಲಿಂಕ್ ಅನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ಕೌಟುಂಬಿಕ ಜೀವನವನ್ನ ನೋಡೋದಾದ್ರೆ ಕ್ರೋಧಿನಾಮ ಸಂವತ್ಸರದಲ್ಲಿ ತುಲಾ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಆದರೆ ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ದಾಂಪತ್ಯದಲ್ಲಿ ಸುಮಾರು ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ದಾಂಪತ್ಯದಲ್ಲಿ ಒಂದ್ ಸ್ವಲ್ಪ ಭಿನ್ನಾಭಿಪ್ರಾಯ ಬರಬಹುದು. ಅದನ್ನ ಕೂತು ಮಾತಾಡಿಕೊಂಡು ಬಗೆಹರಿಸ್ಕೊಂಡ್ರೆ ಸಂಸಾರದ ನೌಕೆ ತುಂಬಾ ಚೆನ್ನಾಗಿ ಸಾಗತ್ತೆ. ಕುಟುಂಬದ ಜೊತೆಗೆ ತೀರ್ಥಕ್ಷೇತ್ರ ಮತ್ತು ಪ್ರವಾಸಿ ಕ್ಷೇತ್ರಗಳಿಗೆ ನೀವು ಪ್ಲಾನ್ ಮಾಡಿ ತೆರಳುವಂತಹ ಲಕ್ಷಣಗಳು ಗೋಚರ ಆಗ್ತಾ ಇದೆ. ಅದೇ ರೀತಿ ತುಲಾ ರಾಶಿಯವರಿಗೆ ಆರೋಗ್ಯದ ಬಗ್ಗೆ ನೋಡೋದಾದ್ರೆ ನಿಯಮಿತ ವ್ಯಾಯಾಮ, ರೆಗ್ಯುಲರ್ ಎಕ್ಸಸೈಸ್, ಬೆಳಗ್ಗೆ ವಾಕ್, ಸಂಜೆ ವಾಕ್, ಧ್ಯಾನ, ಪ್ರಾಣಾಯಾಮ ಇದನ್ನ ಮಾಡಿದ್ರೆ ಹೆಲ್ತ್ ಚೆನ್ನಾಗಿರುತ್ತೆ. ಒತ್ತಡವನ್ನ ನಿಮ್ಮ ಮೇಲೆ ಸವಾರಿ ಮಾಡೋದಕ್ಕೆ ಬಿಡಬೇಡಿ. ಯಾವುದೇ ಕಾರಣಕ್ಕಾಗಿಯೂ ಕೂಡ ಒತ್ತಡವನ್ನ ನಿಯಂತ್ರಿಸುವಂತಹ, ದೇಹದ ಮೇಲೆ ಅದು ಯಾವುದೇ ರೀತಿಯಾದಂತಹ ಪರಿಣಾಮ ಬೀರದೇ ಇರೋ ತರ ನೋಡಿಕೊಳ್ಳುವಂತಹ ಜವಾಬ್ದಾರಿ ಇದೆ ತುಲಾರಾಶಿಯವರಿಗೆ. ವಿಶೇಷವಾಗಿ ತುಲಾರಾಶಿಯ ಗರ್ಭಿಣಿಯರು 2024 ಏಪ್ರಿಲ್ ನಂತರ ಮತ್ತು 2025ರ ಏಪ್ರಿಲ್ ಒಳಗಡೆ ವಿಶೇಷವಾಗಿ ಜಾಗೃತಿಯನ್ನು ವಹಿಸಬೇಕಾಗತ್ತೆ.
ನಡೆದಾಡಬೇಕಾದರೆ ಕಾಲು ಸ್ಲಿಪ್ ಆಗುವಂತಹ ಸಾಧ್ಯತೆಗಳು, ಸ್ಟೆಪ್ಸ್ನಿಂದ ಇಳಿಬೇಕಾದ್ರೆ ಹತ್ತಬೇಕಾದ್ರೆ ತುಂಬಾ ಜಾಗ್ರತೆ ಇರಲಿ. ವಿಶೇಷವಾಗಿ ಆರೋಗ್ಯದ ಬಗ್ಗೆ ನೋಡುವಾಗ ತುಲಾ ರಾಶಿಯ ಒಂದು ಗರ್ಭಿಣಿಯರು ತುಂಬಾ ಕೇರ್ ತಗೋಬೇಕು ಅನ್ನುವಂತಹ ಮಾಹಿತಿ ಇದೆ. ವರ್ಷ ಪೂರ್ತಿ ಪ್ರತಿ ಶನಿವಾರ ತುಲಾ ರಾಶಿಯ ಜಾತಕರು ಆಂಜನೇಯನ ದೇವಸ್ಥಾನಕ್ಕೆ ತೆರಳಿ ನಮಸ್ಕಾರ ಮಾಡಿ ಅಲ್ಲಿ ಕೂತ್ಕೊಂಡು ಹನುಮಾನ್ ಚಾಲೀಸ ಪಠಣೆ ಮಾಡೋದ್ರಿಂದ ನಿಮ್ಮ ಒಂದು ದಾರಿಯಲ್ಲಿ ಏನು ವಿಘ್ನಗಳಿದೆ ಅದನ್ನ ನೋಡಿ ಆಂಜನೇಯ ಅದನ್ನ ಸರಿಸುವಂತಹ ವ್ಯವಸ್ಥೆ ಆಶೀರ್ವಾದ ಆಗತ್ತೆ ಅನ್ನೋದು ಕಂಡು ಬರ್ತಾ ಇದೆ. ಹನುಮಾನ್ ಚಾಲೀಸ ಕೇಳಬೇಕು ಅಂದ್ರೆ jeet media network ವಾಹಿನಿಯಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿರುವಂತಹ ಒಂದು ಹನುಮಾನ್ ಚಾಲೀಸವನ್ನ ನೀವು ಪ್ರತಿದಿನ ಬೆಳಗ್ಗೆ ಸಂಜೆ ಕೂಡ ಕೇಳಬಹುದು. ಮೇಷರಾಶಿಯಿಂದ ಮೊದಲುಗೊಂಡು ತುಲಾರಾಶಿ ಇವತ್ತು ಕವರ್ ಮಾಡಿದ್ದೀನಿ. ತುಲಾರಾಶಿಯವರಿಗೆ ಸಂಪೂರ್ಣ ನಾನು ಮೇಷ, ವೃಷಭ, ಮಿಥುನ, ಕರ್ಕಾಟಕ ಎಲ್ಲಾ ರಾಶಿಗಳನ್ನ ಹೇಳ್ತಾ ಬಂದಿದ್ದೀನಿ. ಮೇಷದಿಂದ ತುಲಾವರೆಗೂ ಇವತ್ತಿನವರೆಗೂ. ಎಲ್ಲಿ ಸಿಗುತ್ತೆ ಈ ಲೈವ್ ಪ್ಲೇ ಲಿಸ್ಟ್ ಅಂತ ಇದೆ, ಅಲ್ಲಿ ಎಲ್ಲಾ ಯುಗಾದಿಯ ವರ್ಷ ಭವಿಷ್ಯ ನಿಮಗೆ ಸಿಗುತ್ತೆ. ನಾಳೆ ವೃಶ್ಚಿಕ, ಧನು, ಮಕರ, ಕುಂಭ, ಮೀನ ಇತ್ಯಾದಿಗಳನ್ನ ನಾಳೆಯಿಂದ ಮತ್ತೆ ಕವರ್ ಮಾಡ್ತಾ ಬರ್ತೀನಿ, ಪ್ರತಿದಿನ ಒಂದೊಂದು ರಾಶಿ. ನನ್ನೊಟ್ಟಿಗೆ ನೇರವಾಗಿ ಮಾತಾಡಬೇಕು ಅಂತಂದ್ರೆ ನನ್ನ ದೂರವಾಣಿ ನಂಬರ್ನ ಕಲೆಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. 9686394166 ಈ ದೂರವಾಣಿ ನಂಬರ್ಗೆ ವಾಟ್ಸಪ್ ವ್ಯವಸ್ಥೆ ಇದೆ. sudhindra deshpande ಗುರುಗಳು ಅಂದ್ರೆ ನನ್ನೊಟ್ಟಿಗೆ ನೀವು ನೇರವಾಗಿ ಮಾತಾಡಬೇಕು ಅಂತ ನಾನೇನ್ ನನ್ನ ನಂಬರ್ ಹೇಳಿದೆ ಅಲ್ಲಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ನಮ್ಮ ಕಚೇರಿಯಿಂದ 2-3 ದಿವಸದಲ್ಲಿ ನಿಮಗೆ ಕರೆ ಬರುತ್ತೆ, ಕಾಲ್ ಬ್ಯಾಕ್ ಬರುತ್ತೆ. ಅವ್ರು ಕೇಳ್ತಾರೆ, ಗುರುಗಳೊಂದಿಗೆ ನಿಮ್ಮ ಮಾತುಕತೆಗೆ ಎಷ್ಟು ನಿಮಿಷ ಅಂದ್ರೆ 10 ನಿಮಿಷ ಬೇಕಾ, 15 ನಿಮಿಷ ಬೇಕಾ, 20 ನಿಮಿಷ ಬೇಕಾ, 25 ನಿಮಿಷ ಬೇಕಾ, 30 ನಿಮಿಷ ಬೇಕಾ ಅಂತ ಕೇಳ್ತಾರೆ. ನೀವು ಸಮಯವನ್ನ ಹೇಳಿದ್ರೆ ಪೇಡ್ ಕನ್ಸಲ್ಟೇಷನ್ ಅಲ್ಲಿ ಸ್ಲಾಟ್ ಅನ್ನ ಬುಕ್ ಮಾಡಿ ಕೊಡಿಸ್ತಾರೆ. ನೀವು ನನ್ನೊಟ್ಟಿಗೆ ನೇರವಾಗಿ ಮಾತಾಡಬಹುದು, ನಿಮ್ಮ ಕಷ್ಟಕ್ಕೆ ಪರಿಹಾರಗಳನ್ನ ಪಡಿಬಹುದು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಂಜೆ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಹಾಜರಾಗ್ತೀನಿ. ಮನೆಯಲ್ಲೇ ದೊರೆಯುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅಂತ ತೋರಿಸ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.
10 ಇಯರ್ಸ್ ಅಂತೂ ಇದೆ ಅಂತ ನಾನು ಓರಲಿ ಮಾಡಿ.